ಒಂದು ನಯ ಪೈಸನೂ ಹಾಕಲ್ಲ. ನಮ್ ಜನ ಭಿಕ್ಷೆ ಹಾಕ್ಬೇಕು ಅಂದ್ರೆ ನನ್ನ ಪ್ರೀತಿ ಆಗಿರ್ಬಾರ್ದು, ಇಲ್ಲ
ನೈಟು ನೈಟು ಇರ್ಲೇ ಇಲ್ಲ ಅವಳಿಗೆ.
At least
Hi friends, good morning, welcome back to my channel. ನಾನು ಚೆನ್ನಾಗಿದ್ದೀನಿ, I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಗೆ ಹೇಳಿರೋ ಹಾಗೆ ಇವತ್ತು seven month ಸ್ಕ್ಯಾನಿಂಗ್ ಇದೆ. ಸೊ ಅದಕ್ಕೆ ರೆಡಿಯಾಗಿದ್ದೀವಿ, ಇವಾಗ ಹೋಗಬೇಕು. ಟಿಫನ್ ಆಗಿದೆ, ಟಿಫನ್ ತಿನ್ಕೊಂಡು ಹೋಗಬೇಕು. ಸೊ ಬನ್ನಿ ನೋಡೋಣ ಏನು ಹೇಳ್ತಾ ಡಾಕ್ಟ್ರು ಅಂತ.
ನಾವೆಲ್ಲ ಟಿಫನ್ ತಿನ್ಕೊಂಡು ಸರಿ ಅಂತ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಸೊ ಗಾಡೀಲಿ ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ಗೆ. ನೋಡಿ ಸ್ವಲ್ಪ ನಾ ಎಲ್ಲ ವೆದರೆಲ್ಲ ಸ್ವಲ್ಪ ಕೋಲ್ಡ್ ಇದೆ ಮತ್ತು ಮಳೆ ಬರೋ ಥರ ಇದೆ. ಸೊ ಹೋಗ್ತಾ ಇದ್ದೀವಿ. ಮತ್ತು ಇನ್ನೇನೋ ಸಿಕ್ತು. ಮತ್ತು ನಮ್ಮ ಹಸ್ಬೆಂಡ್ ಕೂಡ ಪಾರ್ಕಿಂಗ್ ಮಾಡೋಕ್ಕೆ ಹೋಗಿದ್ದರು, ಗಾಡಿನ ಪಾರ್ಕಿಂಗ್ ಮಾಡಿ ಅವರು ಬರ್ತಾ ಇದ್ದಾರೆ. ಇದೇ ಹಾಸ್ಪಿಟಲ್ಲು. ಸೊ ನೋಡಿ ಇವಾಗ ಹಾಸ್ಪಿಟಲ್ ಮುಂದೆ ಇದ್ದೀವಿ. ಅಂದರೆ ಹಾಸ್ಪಿಟಲ್ ತುಂಬಾ ಚೆನ್ನಾಗಿದೆ. ನೀವು ವಿಸಿಟ್ ಮಾಡ್ತೀವಿ ಅಂದರೆ ಮಾಡಿ, ಪ್ರೆಗ್ನೆನ್ಸ್ ಲೇಡೀಸು. ನಾವು ಫಸ್ಟ್ Baby ಲಿ ನನ್ನ ಮಗಂದ್ರಲ್ಲೂ ನಾವು ಇಲ್ಲೇ ತೋರಿಸಿದ್ದು. ಸೊ ನಾವು ಅವಾಗಿಂದನೂ ಇಲ್ಲೇ ತೋರಿಸ್ತಾ ಇರೋದು, ಇವಾಗ ಎರಡನೇದಕ್ಕೂ ಇಲ್ಲೇ ತೋರಿಸೋದು. ತುಂಬಾ ತುಂಬ ಚೆನ್ನಾಗಿದೆ. ನಮಗೆ ಡಾಕ್ಟರ್ ಕೂಡ ಇದೆ ಆ ಹಾಸ್ಪಿಟಲ್ ಸಜೆಷನ್ ಮಾಡಿದ್ದು. ಅಂದರೆ ಸ್ಕ್ಯಾನಿಂಗ್ ಮಾಡಿಸ್ತೀವಲ್ಲ, ರಿಪೋ ಅದು ಅದ್ರದ್ದು ರಿಪೋರ್ಟು ಶೋ ಆಗೋದು ನೀಟಾಗಿ, ಅದೆಲ್ಲ ಸ್ಕ್ಯಾನಿಂಗ್ ನೀಟಾಗಿ ಬರಬೇಕಲ್ವಾ. ಸೊ ಅದಕ್ಕೆ ಇಲ್ಲಿ ಚೆನ್ನಾಗಿದೆ ಸಿಸ್ಟಮ್ಸ್ ಎಲ್ಲ. ನನ್ನ ಮಗ ಅಂತೂ ನನ್ನ ಬಿಟ್ಟು ಹೋಗ್ತಾನೇ ಇಲ್ಲ, ಎಲ್ಲಿ ಹೋಗ್ತೀನೋ ಅಲ್ಲೇ ಬರ್ತಿದ್ದಾನೆ. ಸೊ ಇವಾಗ ನಮ್ಮ ಹಸ್ಬೆಂಡ್ ಹತ್ರ ಬಿಟ್ಬಿಟ್ಟು ಬಂದಿದ್ದೀನಿ. ಫೈನಲಿ ಸ್ಕ್ಯಾನಿಂಗ್ ಎಲ್ಲ ಮುಗೀತು. ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ಕೈಗೆ ಸಿಕ್ಕಿದೆ. ಅದೇ ಇವಾಗ ನೆಕ್ಸ್ಟ್ ಅಮ್ಮ ಮನೆಗೆ ಹೋಗಬೇಕು. ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮ ಮನೆ ಕೂಡ ಸಿಕ್ತು. ನಾಳೆ ಹೆಂಗಿದ್ರು ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸ್ಬೇಕಲ್ಲ, ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮ ಮನೇಲೇ ಬಿಟ್ಬಿಟ್ಟು ಹೋದರು, ಹೋಗ್ತಾರೆ. ನೋಡಿ ಆಲ್ರೆಡಿ ಎಲ್ಲ ಟೀ ಗೀ ಎಲ್ಲ ಬರ್ತೀವಂತ ಟೀ ಎಲ್ಲ ಕಾಯಿಸಿದ್ರು. ಅಲ್ಲೂ ಸ್ವಲ್ಪ ಎಲ್ಲ ಹರಟೆ ಮಾಡ್ಕೊಂಡು ಟೀ ಕುಡ್ಕೊಂಡಿದ್ದು. ಆಮೇಲೆ ನಮ್ಮಪ್ಪ Matan ತಂದಿದ್ದರು. ನಮ್ಮಮ್ಮ ಬಿಸಿ ಬಿಸಿ ಮುದ್ದೆ ಮಾಡಿ Matan ಸಾಂಬಾರು ಮಾಡಿ ಎಗ್ ಮಾಡಿದರು. ಎಲ್ಲ ತಿಂದ್ಕೊಂಡು ಅಲ್ಲೇ ಸ್ವಲ್ಪ ಹರಟೆ ಹೊಡ್ಕೊಂಡು ಸಂಜೆ ಮತ್ತೆ ನೈಟ್ ಊಟ ತಿಂದ್ಕೊಂಡು ನಮ್ಮ ಮನೆಯವ್ರು ಹೊರಟರು. ಮ ಅದೇ ನಮ್ಮ ಮನೆಯವ್ರು ಬಿಟ್ಬಿಟ್ಟು ಬಂದಿದ್ರಲ್ಲ, ಸೊ ನೈಟ್ ಊಟ ಮಾಡ್ಕೊಂಡು ಅವ್ರು ಹೋದರು. ಸೊ ಫೈನಲಿ ರಿಪೋರ್ಟ್ ಬಂತು. ಸೊ ನಮ್ಮ ಹಸ್ಬೆಂಡ್ ಕೂಡ ಬಿಟ್ಬಿಟ್ಟು ಹೋದರು. ನಾಳೆ ನಾನು, ನಮ್ಮಮ್ಮ ಮತ್ತು ನನ್ನ ಮಗ ಹೋಗ್ತೀವಿ. ಅದೇ ನಾಳೆ ಯಾವ ಹಾಸ್ಪಿಟಲ್ಗೆ ಹೋಗ್ತೀವಿ ಮತ್ತು ನಂದು ಅದೇ ಹೆರಿಗೆ ಹಾಸ್ಪಿಟಲ್ ಯಾವ ಹಾಸ್ಪಿಟಲಲ್ಲಿ ಹೋ ತೋರಿಸ್ತೀವಿ ಅದು, ಮತ್ತು ಇವಾಗ ರಿಪೋರ್ಟ್ ಏನು ಹೇಳಿದ್ರು ಅನ್ನೋದನ್ನ ನಾನು ನಾಳೆ ಹೇಳ್ತೀನಿ ನಿಮಗೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Keep watching and keep smiling. Bye.